ಅಂದರೆ ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಗುರು. ಇಲ್ಲಿ ಬಂದ್ಬಿಟ್ಟು parking ಇದ್ದಿಲ್ಲ, ಇವಾಗ parking ಕೊಟ್ಟಿದ್ದಾನೆ ನೋಡಿ. ಇಲ್ಲೆಲ್ಲ ನೀಟ್ನೆಸ್ ಇದೆ parking. ನೋಡಿ, ಯಾವುದೋ ಒಂದು bus ರೆಡಿ ಆಗ್ತದೆ ಇವಾಗ ಹೋಗೋಕ್ಕೆ. ಕತ್ಲಾಗಿದೆ ಗುರು ಇಲ್ಲಿ. ನೋಡಿ, ಇವಾಗ ಕನ್ಸ್ಟ್ರಕ್ಷನ್ ಎಲ್ಲ ಆಗ್ತದೆ ಗಾಡಿ. ಇದು ಬಂದ್ಬಿಟ್ಟು ಹರಿಹರ ಡಿಪೋ, ಹರಿಹರ ಹುಬ್ಬಳ್ಳಿ. ಇದೂ ನೋಡಿ, ಇದೂ ಹುಬ್ಬಳ್ಳಿ, ಅಂದರೆ ಇದು ಡಿಪೋ, ಧರ್ಮಸ್ಥಳ ಡಿಪೋನೇ. ಟೋಟಲ್ ಇವಾಗ ನೋಡಿದಿರೋ ಪ್ರಕಾರ ನಾನು 5-6 ಗಾಡಿಗಳು ಆದವು ಧರ್ಮಸ್ಥಳಕ್ಕೆ ಹೋಗೋ ಗಾಡಿಗಳು. ಈ ನಮ್ಮನೆ ಬೇಡಿಕೆನ ಈ ರೂಟಲ್ಲಿ. ಆದರೂ ಆಟಿಂಗ್ ಗಾಡಿಗಳು, ಬೆಳಗ್ಗೆ ಹೋಗೋ ಗಾಡಿಗಳು ಇವೆಲ್ಲ ಹುಬ್ಳಿಗೆ. ಅಶ್ವಮೇಧ ಗಾಡಿ ನೋಡಿ. ಬೆಂಗಳೂರು ಟು ಹುಬ್ಬಳ್ಳಿ ಡಿಪೋ ಗುರು ಇದು, ತುಮಕೂರು ಡಿಪೋ ನೋಡಿ. ಇದು ಬಂದ್ಬಿಟ್ಟು Hubballi to Bijapur Betageri depot, sorry depot ಗುರು ಇದು, ನರಗುಂದ ಡಿಪೋ. ನರಗುಂದ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ ಗಾಡಿ. ನೈಟ್ ಇದೆ ಅಲ್ವಾ, ಕಾಣಿಸ್ತಾ ಇಲ್ಲ ಅಷ್ಟೊಂದು. ಇದು ಬಂದ್ಬಿಟ್ಟು ನರಗುಂದ ಟು ಬಿಜಾಪುರ್, ಬಂದ್ಬಿಟ್ಟು ಹುಬ್ಬಳ್ಳಿ. ನರಗುಂದ ಅಂದರೆ ಇವಾಗ ಎಕ್ಸ್ಟ್ರಾ ಗಾಡಿಗಳನ್ನು ಜಾಸ್ತಿ ಓಡಿಸ್ತಾ ಇದ್ದಾರೆ ನೋಡಿ. ಇವಾಗ ಒಂದು 3 ಗಂಟೆ ಆಗುತ್ತೆ ಗಾಡಿ ಟೈಮ್ ಬಂದ್ಬಿಟ್ಟು ಒಂದೊಂದೇ ಗಾಡಿ ರೆಡಿ ಆಗ್ತದೆ ಹೋಗೋಕ್ಕೆ. ಅದು ಬಂದ್ಬಿಟ್ಟು ತುಮಕೂರು ಡಿಪೋ, ಫಸ್ಟ್ ಡಿಪೋ ಅದು ಗಾಡಿ. ಹುಬ್ಬಳ್ಳಿ ಟು ಪಣಜಿ, ವಾಯು ಬಂದ್ಬಿಟ್ಟು ರಾಮನಗರ ಪೊಂಡ. ಹಳೆಯ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಇದು ಬಂದ್ಬಿಟ್ಟು ಡಿಪೋ ಕಲ್ಗಟ್ಟಿಗೆ ಅಂತ ಗಾಡಿ ಓಡಿಸಿದೆ ನೋಡಿ ಕಲ್ಗಟ್ಟಿಗೆ. ಆಲ್ಮೋಸ್ಟ್ ಹಳೆ ಗಾಡಿಗಳೇ ಜಾಸ್ತಿ ಇದ್ದಾವೆ ಇಲ್ಲೆಲ್ಲ ಕಲ್ಗಟ್ಟಿಗೆದು. ಇದನ್ನು ಕಲ್ಗಟ್ಟಿಗೆ ಡಿಪೋನ, ಹುಬ್ಬಳ್ಳಿ ಕಲ್ಗಟ್ಟಿಗೆ ಇರ್ಬೋದು. ಒಂದು ಗಾಡಿ ಬಂದಿದೆ ಇವಾಗ ಇಲ್ಲಿ ಸಿರ್ಸಿ ಡಿಪೋದ್ದು ನೋಡಿ. ಇದು ಬಂದ್ಬಿಟ್ಟು ಮಂತ್ರಾಲಯ ಟು ಹುಬ್ಬಳ್ಳಿ, ಇವಾಗ ಬಂದ್ಬಿಟ್ಟು ರಾಯಚೂರು, ಮಾನ್ವಿ, ಸಿಂಧನೂರು, ಗಂಗಾವತಿ, ಕೊಪ್ಪಳ, ಗದಗ್, ಹುಬ್ಬಳ್ಳಿ. ರಾಯಚೂರು ಸೆಕೆಂಡ್ ಡಿಪೋ ಅವರು ಆಪ್ರೇಟ್ ಮಾಡ್ತಾರೆ ಗಾಡಿ.
ನೋಡಿ, ಒಂದು ಗಾಡಿ ಬಂದಿದೆ ನೋಡಿ, ಸಂಗೊಳ್ಳಿ ರಾಯಣ್ಣ ಅಂತ ನೋಡಿರ್ಬೋದಲ್ವ ಗಾಡಿ ನೀವು ರಿಕ್ಷಲ್ಲಿ. ಅದೇ ಗಾಡಿ ಬಂದಿದೆ ನೋಡಿ, ನನ್ನ ಮುಂದೆ ಇದೆ ಇವಾಗ. ಇದು ಬಂದ್ಬಿಟ್ಟು ಭಟ್ಕಳ ಡಿಪೋ. ನೋಡಿ, ಇದಕ್ಕೆ ಯಾವ ಥರ ಮಾಡಿದ್ದೀನಿ ನೋಡಿ ಸ್ಟಿಕ್ಕರಿಂಗ್. ಕಾರವಾರ ಡಿಪೋದು ಕರ್ನಾಡ ಚಕ್ರವರ್ತಿ ಕಾಣಿಸ್ತಿದೆಯಾ? ಲೈಟಾಗಿ ಕಾಣಿಸ್ತಿದೆ, ನೈಟ್ ಆಗಿದೆ ಅಲ್ವಾ ಇವಾಗ. ನೋಡಿ, ಹಾಗೆ ಬಂದ್ಬಿಟ್ಟು ಕಾರವಾರ, ಹುಬ್ಬಳ್ಳಿ, ಅಂಕೋಲ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ. ನೋಡಿ, ರೀಲ್ಸಲ್ಲಿ ನೋಡಿರ್ಬೋದಲ್ವಾ ಗಾಡಿ ನೀವುಗಳು. ಸಂಗೊಳ್ಳಿ ರಾಯಣ್ಣ ಅಂದ್ಬಿಟ್ಟು ಗಾಡಿ ನೋಡಿ ಯಾವ ಥರ ಕಾಣಿಸ್ತಿದೆ ಗಾಡಿ. ಅಂದರೆ ಸ್ಟಿಕ್ಕರಿಂಗ್ ರಿಮೂವ್ ಮಾಡಿಬಿಟ್ಟಿದ್ದಾರೆ ಗುರು, ಅದೇ ಬೇಜಾರು. ಸಿರ್ಸಿ ಟು ಹುಬ್ಬಳ್ಳಿ ಹಾಗೆ ಬಂದ್ಬಿಟ್ಟು ಅದೇ ರೂಟು ಬರುತ್ತೆ ಗುರು ಇದು. ಸಿರ್ಸಿ ಡಿಪೋ ಅವರು ಅಪ್ಲೋಡ್ ಮಾಡ್ತಾರೆ ಗಾಡಿ K 31 F 1623. ನೋಡಿ, 22 ಬಂದ್ಬಿಟ್ಟು ರಾಣಿ ಚೆನ್ನಮ್ಮ ಗಾಡಿ ಇರೋದು. 23 ಸಂಗೊಳ್ಳಿ ರಾಯಣ್ಣ, 24 ಬಂದ್ಬಿಟ್ಟು ಅದೇ ರಣಧೀರ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಗಾಡಿ ಇದೆಯಲ್ಲ, ಅದೇ ಗಾಡಿ. ನೋಡಿ, ಕಾರವಾರ ಆಕ್ಸಿಡೆಂಟ್ ಆಗಿದೆ ಗಾಡಿ ಇದು, ಸೇಫ್ ಚೇಂಜ್ ಆಗಿದೆ ಅಲ್ವಾ, ಲೈಲ್ಯಾಂಡ್ ಗಾಡಿ ಇದು. ನೋಡಿ, ಇದು ಕಲಘಟಗಿ ಡಿಪೋನೆ K 42 F 461. ಅಂದರೆ ಸ್ಟಾಪ್ ಜಾಸ್ತಿ ಇದೆ, ಬ್ಲ್ಯಾಕ್ ಬೋರ್ಡ್ ಗಾಡಿ. ನೋಡಿ, ಇದನ್ನು ಕಲಘಟಗಿ ಹುಬ್ಬಳ್ಳಿ. ಇದು ಬಂದ್ಬಿಟ್ಟು ಹಾನಗಲ್, ಹಾನಗಲ್ ಹುಬ್ಬಳ್ಳಿ ಇರ್ಬೋದು ಅನಿಸುತ್ತೆ. ಬನ್ನಿ ಮುಂದೋಗೋಣ ಬನ್ನಿ. ನೋಡಿ, ಕಾಣಿಸ್ತಿದೆಯಾ? ಬೆಳೆ ಅಂದರೆ ಫ್ರಂಟಲ್ಲಿ ಕಾಣಿಸ್ತಿದೆಯಲ್ವ, ವಾಯು ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಸಂಸ್ಥೆ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ, ಗ್ರಾಮಾಂತರ ಘಟಕ, ಮೂರನೇ ಘಟಕ. ನೋಡಿ, ಇದು ಬಂದ್ಬಿಟ್ಟು ಹಾನಗಲ್ ಹುಬ್ಬಳ್ಳಿ. ಒಂಥರ ಅಕ್ಷರಗಳೆಲ್ಲ ಬರ್ನ್ ಆಗಿದ್ದಾವೆ. ನೋಡಿ, ಇದು ಬಂದ್ಬಿಟ್ಟು ಇಳಕಲ್ ಟು ಹುಬ್ಬಳ್ಳಿ. ಹಾಗೆ ಬಂದ್ಬಿಟ್ಟು ಬಾದಾಮಿ, ಅದೇ ರೂಟ್ ಇರ್ಬೋದು, ಗುಳೇದಗುಡ್ಡ ಬಾದಾಮಿ, ನರಗುಂದ, ನರಗುಂದ ಹುಬ್ಬಳ್ಳಿ.
ನೋಡಿ, ಇದು ಬಂದ್ಬಿಟ್ಟು ನರಗುಂದ ಟು ಹುಬ್ಬಳ್ಳಿ ಎಲೆ ಅಂತಿತ್ತಲ್ವ ಗಾಡಿ, ಬಿಜಾಪುರ ಗಾಡಿ ಅನ್ನಮಲ್ಲ, ಅದೇ ಗಾಡಿ ಇದು. ನೋಡಿ, ಇದು ಬಂದ್ಬಿಟ್ಟು ಧರ್ಮಸ್ಥಳ ಟು ಮೂಡಲಗಿ. ವಾಯ್ ಬಂದ್ಬಿಟ್ಟು ಉಡುಪಿ, ಶಿರಸಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಗೋಕಾಕ್, ಮೂಡಲಗಿ. ಗೋಕಾಕ್ ಡಿಪೋ ಅವ್ರು ಆಪರೇಟ್ ಮಾಡ್ತಾರೆ ಗಾಡಿ. ಪಕ್ಕದಲ್ಲಿ ಬಂದ್ಬಿಟ್ಟು ಬಸವನ ಬಾಗೇವಾಡಿ ಡಿಪೋ. ನೋಡಿ, ಮಂಗಳೂರು ಟು ಜಮಖಂಡಿ ರಾಜಹಂಸ ಗಾಡಿ ಆಪ್ರೇಟ್ ಮಾಡ್ತಾರೋ ಗಾಡಿ. ವಾಯ್ ಬಂದ್ಬಿಟ್ಟು ಉಡುಪಿ, ಅಂಕೋಲ, ಹುಬ್ಬಳ್ಳಿ, ಸವದತ್ತಿ, ರಾಮದುರ್ಗ, ಮುಧೋಳ್, ಜಮಖಂಡಿ. ಮಂಗಳೂರು ಸೆಕೆಂಡ್ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಅಲ್ಲಿ ಹೋಗ್ತಿದೆ ಅಲ್ಲ ಒಂದು ರಾಜಹಂಸ ಗಾಡಿ, ಅದು ಬಂದ್ಬಿಟ್ಟು ಬಸವನ ಬಾಗೇವಾಡಿ ಡಿಪೋ ಆಪ್ರೇಟ್ ಮಾಡ್ತಿರೋದು. ಹುಬ್ಬಳ್ಳಿ ಟು ಬಿಜಾಪುರ್. ನೋಡಿ, ಒಂದು ಲಾಂಗ್ ರೈಡರ್ ಗಾಡಿ ಬಂದಿದೆ. ಮುಂಬೈ ಟು ಹಾನಗಲ್ಲು. ವಾಯ್ ಬಂದ್ಬಿಟ್ಟು ಪುಣೆ, ಕೊಲ್ಹಾಪುರ್, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಶಿಗ್ಗಾವಿ, ಹಾನಗಲ್ ಡಿಪೋ ಅವ್ರು ಆಪರೇಟ್ ಮಾಡ್ತಾರೆ ಗಾಡಿ. ಈ ಟೈಮಲ್ಲಿ ಎಷ್ಟು ಗಾಡಿಗಳು ಬರ್ತಿದೆ ನೋಡಿ, ಒಂದೊಂದು ಲೈನ್ ಆಗಿ ಬರ್ತಿದೆ. ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ ಟು ಯಲ್ಲಾಪುರ್. ವಾಯ್ ಬಂದ್ಬಿಟ್ಟು ಉಡುಪಿ, ಕುಮಟಾ, ಶಿರಸಿ, ಹುಬ್ಬಳ್ಳಿ. ಅಂದರೆ ಇವಾಗ ಹೋಗ್ತಿದೆ ಕುಕ್ಕೆ ಸುಬ್ರಹ್ಮಣ್ಯಗೆ ಅನ್ಸುತ್ತೆ. ಯಲ್ಲಾಪುರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾರೆ ಗಾಡಿ. K 31 F 1669 Kukke Shri. ಇದು ಬಂದ್ಬಿಟ್ಟು ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋದು ರೂಟು ಕೊಲ್ಲಾಪುರ ಟು ರಾಣೆಬೆನ್ನೂರು. ವಾಯ್ ಬಂದ್ಬಿಟ್ಟು ಬಿಜಾಪುರ್, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಸೊಲ್ಲಾಪುರ, ಸಾರಿ ಸೊಲ್ಲಾಪುರ ಟು ರಾಣೆಬೆನ್ನೂರು ಹೊಸ ರೂಟ್ ಗಾಡಿ. ನೋಡಿ, ಒಂದು ನಾನೇ ಸ್ಲೀಪರ್ ಕೋಚ್ ಬಂದಿದೆ ನೋಡಿ ಇಲ್ಲಿ, ಅಥಣಿ ಬೆಂಗಳೂರು. ನೋಡಿ, ಪಣಜಿ ಟು ಗದಗ್. ಹಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ. ಹಾಂ, ಒಳಗಡೆ ರೂಟ್ ಹೋಗುತ್ತೆ ಗುರು ಇದು. ಸಿಡ್ಲಹಟ್ಟಿ ಡಿಪೋ, ಪಣಜಿ ಗದಗ್.
ನೋಡಿ, ಎರಡು ಮಹಾರಾಷ್ಟ್ರ ಗಾಡಿಗಳು ಬಂದಿದ್ದಾವೆ. ಯಾವ ರೂಟ್ ಅಂತ ಗೊತ್ತಿಲ್ಲ, ಬೋರ್ಡ್ ಇಲ್ಲ ಇವು ಗಾಡಿಗಳಿಗೆ. ಗಾಡಿ ನಂಬರ್ ಹೇಳಿದೆ ಹೇಳ್ತೀನಿ. MH 13 CU 6987. ಇದು ಬಂದ್ಬಿಟ್ಟು MH 14 BT 3572 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಒಂದು ಇದನ್ನು ಎಷ್ಟು ಗಾಡಿ ಇವರು ಧರ್ಮಸ್ಥಳಕ್ಕೆ, ಇದನ್ನು ಧರ್ಮಸ್ಥಳ ಗಾಡಿನೇ. ಅಲ್ಲಿ ಪಕ್ಕದಲ್ಲಿರೋದು ಒಂದು 5-6 ಗಾಡಿ ಆಲ್ಮೋಸ್ಟ್ ಇರ್ಬೋದು. ಇದನ್ನು ಧರ್ಮಸ್ಥಳ ಗಾಡಿನೇ. ನೋಡಿ, ಇದು ಅಶ್ವಮೇಧ. ಹರಿಹರ ಡಿಪೋ, ಹುಬ್ಬಳ್ಳಿ ಹರಿಹರ ಇರ್ಬೋದು, ದಾವಣಗೆರೆ ಹರಿಹರ ಇರ್ಬೋದು. ಇದು ಬಂದ್ಬಿಟ್ಟು ಬಾಗಲಕೋಟೆ, ಬಾಗಲಕೋಟೆ ಹುಬ್ಬಳ್ಳಿ. ಬಾಗಲಕೋಟೆ ಹುಬ್ಬಳ್ಳಿ ಇರ್ಬೋದು ಗಾಡಿ ಇದು. K 29 F 1475. ನೋಡಿ, ಕೊಲ್ಲಾಪುರ ಟು ಹುಬ್ಬಳ್ಳಿ, ವೈ ಬಂದ್ಬಿಟ್ಟು ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ರಾಣೆಬೆನ್ನೂರು ಡಿಪೋ ಆಪ್ರೇಟ್ ಮಾಡ್ತಾ ಇರೋದು, ಹಾವೇರಿ ಡಿವಿಷನ್. ನೋಡಿ, ಒಂದು ಟಾಟಾ ಗಾಡಿ ಇದೆ ನೋಡಿ. ನೋಡಿ, ಬೆಂಗಳೂರು ಟು ಮೀರಜ್, ವೈ ಬಂದ್ಬಿಟ್ಟು ತುಮಕೂರು, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಹುಕ್ಕೇರಿ, ಮೀರಜ್, ಚಿಕ್ಕೋಡಿ ಡಿವಿಷನ್ ಗಾಡಿ. K 23 F 1176. ನೋಡಿ, ಅಂದರೆ ಇವಲ್ಲಿ ಎರಡು ಪಾಯಿಂಟ್ಗಳಿದ್ದಾವೆ. ಆ ಬಾಜು ಹೋದರೆ ಬಸವನ ಬಾಗೇವಾಡಿ, ಇದೆಲ್ಲ ಲಿಂಗಸೂರು ಬಸ್ ಸೈಡ್, ಅಂದರೆ ಕಲಬುರಗಿ ಪಾಯಿಂಟ್ ಅದು. ಒಂದು ಗಾಡಿ ಮಿಸ್ ಆಯಿತು ಗಾಡಿ, ಪಣಜಿ, ಸಾರಿ ಪಣಜಿ ಅಂತೀನಿ ನೋಡಿ, ಮಂಗಳೂರು ಟು ಕಲಬುರಗಿ ಗಾಡಿ ಮಿಸ್ ಆಯಿತು. Non AC sleeper coach. ಈ ಕಡೆ ಬರತ್ತಲೇ ಹೋಯ್ತು, ಪಾಸ್ ಆಯಿತು ಗಾಡಿ ಅದು. ನೋಡಿ, ಸ್ಟೇಟ್ ನಿಂತಿದೆ BS6 ಗಾಡಿ. ಸಿಂದಗಿ, ಸಿಂದಗಿ ಹುಬ್ಬಳ್ಳಿ, ಸಾರಿ ಬಸವ ಕಲ್ಯಾಣ, ಬಸವ ಕಲ್ಯಾಣ ಹುಬ್ಬಳ್ಳಿ. ಬೋರ್ಡ್ ತೆಗೆದಿದ್ದೀನಿ, ಆ ರೂಟಲ್ಲಿ ಬರ್ತಾನೆ ಹೆಂಗೆ ಗೊತ್ತಿಲ್ಲ. ನೋಡಿ, ಇವೆಲ್ಲ ಇಷ್ಟ ಗಾಡಿ ಹಾಟಿಂಗ್ ಆಗಿದ್ದಾವೆ. ಒಂದು ಎರಡು ಮಹಾರಾಷ್ಟ್ರ ಗಾಡಿಗಳಿದ್ದಾವೆ, ಬನ್ನಿ.
ನೋಡಿ, ಲಕ್ಷ್ಮೇಶ್ವರ ಟು ಹುಬ್ಬಳ್ಳಿ, ಲಕ್ಷ್ಮೇಶ್ವರ ಡಿಪೋ ಅವ್ರ ಫ್ರಂಟ್ದವರ ಗಾಡಿ. ಇದು ಬಂದ್ಬಿಟ್ಟು ಬೆಳಗಾವಿ ಫೋರ್ತ್ ಡಿಪೋ ಅವರು. Belagavi Hubballi non stop service. ನೋಡಿ, ಬಸ್ ಸ್ಟ್ಯಾಂಡ್ ಕಟ್ತಾ ಇದ್ದಾರೆ ಇವಾಗ, ಹೊಸ ಬಸ್ ಸ್ಟ್ಯಾಂಡ್ ಆಗ್ತಿದೆ. ನೋಡಿ, ಇದೇನು ಬಸವ ಕಲ್ಯಾಣ ಅಂದರೆ ಎರಡು ಗಾಡಿ ಬಸವ ಕಲ್ಯಾಣ ಬರ್ತವೆ ಇಲ್ಲಿ. ನೋಡಿ, ಇದು ಬಾಗಲಕೋಟೆ ಹುಬ್ಬಳ್ಳಿ ಹೊಯ್ ಬಂದ್ಬಿಟ್ಟು ಯರಗಟ್ಟಿ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಬಾಗಲಕೋಟೆ ಡಿಪೋ ಅವ್ರು ಮಾಡ್ತಿರೋ ಗಾಡಿ. ನೋಡಿ, ಇದು ಬಂದ್ಬಿಟ್ಟು ಭಟ್ಕಳ ಡಿಪೋ, ಭಟ್ಕಳ ಶಿರಸಿ ಹುಬ್ಬಳ್ಳಿ, ಭಟ್ಕಳ ಡಿಪೋ ಅವರು ಮಾಡ್ತಿರೋ ಗಾಡಿ. ಫ್ರಂಟ್ ಡೋರ್ ಮಾಡಿಬಿಟ್ಟಿದ್ದಾರೆ ಇದೆ ಐಚರ್ ಗಾಡಿನ. ಯಾವುದೋ KSRTC ಗಾಡಿ ಬಂತು ಗುರು, ಗತ್ತರಿಗಿರ್ಬೋದಾ ಅದೇ ಅನಿಸುತ್ತೆ ನನಗೂ. ಈ ಥರ ತಗಡು ಹೊಡೆದಾನೆ ಅಂದರೆ ಅದು ಗತ್ತರಿಗೆ ಗಾಡಿನೇ. ನಾನು ನೋಡಿರ್ಬೋದು, ನೋಡಿ ಒಂದು ಟೈಮು. ಸಾರಿ, ಬೆಳಗಾವಿ ಗಾಡಿ, ಮಂಗಳೂರು ಬೆಳಗಾವಿ. ನೋಡಿ, ಮಂಗಳೂರು ಟು ಬೆಳಗಾವಿ ಇವಾಗ ಬಂದ್ಬಿಟ್ಟು ಉಡುಪಿ, ಕುಮಟಾ, ಅಂಕೋಲ, ಹುಬ್ಬಳ್ಳಿ, ಬೆಳಗಾವಿ. ಮಂಗಳೂರು ಥರ್ಡ್ ಡಿಪೋ ಅವ್ರು ಮಾಡ್ತಾರೆ ಗಾಡಿ. ನೋಡಿ, ಇವಾಗ ಮತ್ತೊಂದು ಐರಾವತ ಕ್ಲಬ್ ಗೋಲ್ಡ್ ಕ್ಲಾಸ್ ಅಂದ್ಬಿಟ್ಟು ಗಾಡಿ, ಓಲಾ ಗಾಡಿ. ನೋಡಿ, ಇವಾಗ ರೀಸೆಂಟ್ಲಿ ಬಂದಿರೋ ಟಾಟಾ ಗಾಡಿ ಇದು, ಹುಬ್ಬಳ್ಳಿ ಟು ಬಿಜಾಪುರ್. ನೋಡಿ, Bijapur to Hubballi Airavata gold class. ಇವಾಗ ಬಂದ್ಬಿಟ್ಟು JP Geddenkere cross, Nargund, Hubballi. ನೋಡಿ, ಇವಾಗ ಬರ್ತಾ ಇದ್ದಾವೆ ಗಾಡಿ ಧರ್ಮಸ್ಥಳ ಹುಬ್ಬಳ್ಳಿ, ಹುಬ್ಬಳ್ಳಿ ಡಿಪೋ ಗಾಡಿ ಅದು ಹೋಯ್ತಲ್ಲ ಒಳಗಡೆ.
ಇನ್ನೊಂದು ಬಂತು ಇವಾಗ ಗಾಡಿ, ರಾಯಬಾಗ ಧರ್ಮಸ್ಥಳ, ಧರ್ಮಸ್ಥಳದಿಂದ ಬಂದಿರೋ ಗಾಡಿ ಅದು. ನೋಡಿ, ಹಾಸನ್ ಟು ಬೆಳಗಾವಿ ಬಂದ್ಬಿಟ್ಟು ಅರಸೀಕೆರೆ, ಶಿವಮೊಗ್ಗ, ಹರಿಹರ, ಹುಬ್ಬಳ್ಳಿ, ಧಾರವಾಡ, Belagavi. Hassan second depot operate ಮಾಡ್ತಿರೋ ಗಾಡಿ.